ಮತ್ತು ಪೆಟ್ರೋಲ್ಗೆ 3.9 ರೂಪಾಯಿಯನ್ನ ಏಕಾಏಕಿ ಈಗ ಏಕಾಏಕಿ ರಾಜ್ಯ ಸರ್ಕಾರ ಯಾವುದೇ ಮುನ್ಸೂಚನೆ ಕೊಡದೆ ಇವತ್ತು ಬಡವರ ಏನು ಇವತ್ತು ರಾಜ್ಯದಲ್ಲಿ ಇರುವಂತ ಇವತ್ತು ಬರಗಾಲ 3 ವರ್ಷ ಕಾಡಿರ್ತಕ್ಕಂಥದ್ದು, ಇದು ನಾವು ಬರಗಾಲದಿಂದ ನಾವು ಎದ್ದೇ ಇಲ್ಲ. ರೈತರು, ಎಲ್ಲ ವರ್ಗದ ಜನರು ಏಕಾಏಕಿ ಯಾವುದೇ ಮುನ್ಸೂಚನೆ ಕೊಡದಲ್ಲಿ, ಯಾವುದೇ ಸಮಾಲೋಚನೆ ಮಾಡದಲ್ಲಿ ಇವತ್ತು ರಾಜ್ಯ ಸರ್ಕಾರ ಇವು ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಹೆಚ್ಚಿಗೆ ಮಾಡುವ ಮುಖಾಂತರ ಇವತ್ತು ಸಾಮಾನ್ಯ ಜನರಿಗೆ ಒಂದು ಹೊರೆಯನ್ನಾಗಿ ಇವತ್ತು ಏನು ಇವತ್ತು ತೀರ್ಮಾನ ತೆಗೆದುಕೊಂಡಿದೆ. ಅದ್ರ ವಿರುದ್ಧ ನಾವು ಇವತ್ತು ಜಗಳೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಒಂದು ಪಕ್ಷದ ವತಿಯಿಂದ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಕೊಡುವ ಮುಖಾಂತರ ಈ ಒಂದು ಏನ್ ದರ ಹೆಚ್ಚಿಗೆ ಮಾಡಿದ್ರೆ ಅದನ್ನ ನೀವು ವಾಪಸ್ ತಗೊಳ್ಳಿ. ಸಾಮಾನ್ಯ ಜನರಿಗೆ ಏನು ಹಿಂದೆ ಇತ್ತು ಅದೇ ದರದಲ್ಲಿ ನೀವು ಡೀಸೆಲ್ ಪೆಟ್ರೋಲ್ ಎಲ್ಲ ಕೊಡುವ ಮುಖಾಂತರ ನೀವು ಸಾಮಾನ್ಯರಿಗೆ ನೀವು ನೆರವಾಗಬೇಕು, ಸಹಾಯ ಆಗಬೇಕು. ಇಂಥ ಹಲವಾರು ತಾವು ಏನು ಇವತ್ತು ಬರೇ ಒಂದು ಜನಪ್ರಿಯ ಏನು ತಾವು ಅಂದ್ಕೊಂಡಿದ್ದೀರಿ ಗ್ಯಾರಂಟಿಗಳನ್ನ ಕೊಡುವಂತ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೆಳಮಟ್ಟಕ್ಕೆ ಹೋಗಿದೆ. ಯಾವುದೇ ಸಂಪನ್ಮೂಲವನ್ನ ಕ್ರೋಢೀಕರಿಸದೆ ನೀವು ಗ್ಯಾರಂಟಿಯನ್ನ ಕೊಡ್ತಿದ್ದೀರಿ. ಯಾವುದೇ ಅಭಿವೃದ್ಧಿ ಕೆಲಸಗಳು ಇವತ್ತು ರಾಜ್ಯದಲ್ಲಿ ಮತ್ತು ಕ್ಷೇತ್ರದಲ್ಲಿ ಆಗ್ತಾ ಇಲ್ಲ. ಈಗ ನೀವು ತಾವು ಅಧಿಕಾರಕ್ಕೆ ಬಂದು, ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆದ್ರೂ ಯಾವುದೇ ಲೆವೆಲ್ ಶಂಕುಸ್ಥಾಪನೆಯನ್ನ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಜನಸಾಮಾನ್ಯರಿಗೆ ಯಾವುದು ಇದು ಅಭಿವೃದ್ಧಿ ಕೆಲಸಗಳು ಮರೀಚಿಕೆಯಾಗಿದ್ದಾವೆ. ಆ ಕಾರಣಕ್ಕೆ ಇವತ್ತು ನಾವು ನಮ್ಮ ವಿಧಾನಸಭಾ ಕ್ಷೇತ್ರದ ಮುಖಾಂತರ ತಮಗೆ ಕೇಳಿಕೊಳ್ಳೋದಷ್ಟೇ, ಏನು ನೀವು ಇವತ್ತು ದರವನ್ನು ಹೆಚ್ಚಿಗೆ ಮಾಡಿದಿರಿ, ಅದನ್ನು ವಾಪಸ್ ಪಡೆದು ಹಿಂದಿನ ಏನ್ ದರ ಇತ್ತು ಅದನ್ನೇ ನೀವು ಮುಂದುವರಿಸಿದ್ರೆ ನಮ್ಮ ಸಾಮಾನ್ಯ ಜನಕ್ಕೆ ಅನುಕೂಲ ಆಗ್ತದೆ. ಆ ಕಾರಣಕ್ಕೆ ಇವತ್ತು ನೀವೇನು ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ತೀರ್ಮಾನ ತಪ್ಪು ತೀರ್ಮಾನ ಆಗಿದೆ. ಇದು ಬಡವರ ಪಾಲಿಗೆ ಹೊಟ್ಟೆ ಮೇಲೆ ನೀವು ಕಲ್ಲನ್ನು ಆಗಿರುವಂತದ್ದಾಗಿದೆ. ಆ ಕಾರಣಕ್ಕೆ ಇವತ್ತೇನು ಡೀಸೆಲ್ ಪೆಟ್ರೋಲ್ ಮಾಡಿದ್ದೀರಿ ಅಂತ ಆ ತೀರ್ಮಾನವನ್ನ ವಾಪಸ್ ಪಡ್ಕೊಳ್ಳಿ. ಜೊತೆಗೆ ಇವತ್ತೇನು ಪರಿಶಿಷ್ಟ ಪಂಗಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನು ತಾವೆಲ್ಲ ನೋಡಿದ್ದೀರಿ. ಈಗ ಅಲ್ಲಿ ಆಗಿರ್ತಕ್ಕಂಥ 187 ಕೋಟಿ ರೂಪಾಯಿಯನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಇವತ್ತು ಅವರ ಏನು ಹಕ್ಕು ಇತ್ತು, ಇವತ್ತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯ ಅವರ ಏನು ಅವರಿಗೆ ಸೌಲಭ್ಯಗಳನ್ನು ಕಲ್ಪಿಸಬೇಕಾಗಿತ್ತು ಕಾನೂನು ರೀತಿಯ ಅಥವಾ ಸಂವಿಧಾನದಲ್ಲಿ ಅವ್ರಿಗೆ ಹಕ್ಕಿರುವಂತ ನಾವು ನೇರವಾಗಿ ಬಡವರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೀವು ನೇರವಾಗಿ ಬೇರೆ ಒಂದು ಅಕೌಂಟ್ ವರ್ಗಾವಣೆ ಮಾಡುವ ಮುಖಾಂತರ ಅವರಿಗೆ ಅನ್ಯಾಯವನ್ನ ಮಾಡಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೇವೆ. ಜೊತೆಗೆ ಇಂಥ ಹಲವಾರು ನೀವು ಬಡ ಜನರಿಗೆ ಈ ತೊಂದರೆ ಆಗಿರ್ತಕ್ಕಂಥದ್ದನ್ನ ನಾವು ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ನಾವೇನು ಇವತ್ತು ತೀರ್ಮಾನ ಮಾಡಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದ್ದು. ಸರ್ಕಾರ ಏನು ಇವತ್ತು ಇದು ಮಾಡಿದೆ, ಏನು ದರವನ್ನ ಒಂದು ಹೆಚ್ಚಿಗೆ ಮಾಡಿದೆ, ಅದನ್ನ ಒಂದು ತಕ್ಷಣವೇ ವಾಪಸ್ ತೆಗೆದು ಬಡ ಜನರಿಗೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಬಿಜೆಪಿಯ ಒಂದು ನಮ್ಮ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಾನು ತಹಶೀಲ್ದಾರ್ ಅವರಿಗೆ ಮನವಿ ಕೊಡುವ ಮುಖಾಂತರ ನಾವು ಸರ್ಕಾರಕ್ಕೆ ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಈ ಒಂದು ಪ್ರತಿಭಟನೆ ಸಂದರ್ಭದಲ್ಲಿ ತಾವೆಲ್ಲರೂ ಪಕ್ಷದ ಮುಖಂಡರು ಏನೆಲ್ಲ ಹಾಜರಿದ್ದು ಈ ಪ್ರತಿಭಟನೆಯನ್ನು ಅತ್ಯಂತ ಯಶಸ್ವಿಗೊಳಿಸಿದ್ದಕ್ಕಾಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಎಲ್ಲ ಸ್ನೇಹಿತರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು.